ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ತ್ರಿಪುರಾಂತಕ. ಪರಿಶ್ರಮಿಗಳಿಗೆ ಪ್ರಶಂಸೆ ಅನ್ನೋದು ನಿಜಕ್ಕೂ ಪ್ರೇರಣಾದಾಯಕವಾಗಿರುತ್ತೆ. ತುಂಬಾ ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಅವರ ಮೇಲಧಿಕಾರಿಗಳಾಗ್ಲಿ ಸಹೋದ್ಯೋಗಿಗಳಾಗ್ಲಿ ಸಣ್ಣದಾಗಿ ಒಂದು ಪ್ರಶಂಸೆ ಮಾಡಿದ್ರೆ ಅವರು ಇನ್ನೂ ಉತ್ತಮವಾಗಿ ಕೆಲಸ ಮಾಡಬಹುದಾಗಿರುತ್ತೆ ಅಥವಾ ಒಂದು ದೊಡ್ಡ ಸಾಧನೆಯನ್ನೇ ಮಾಡಬಹುದಾಗಿರುತ್ತೆ. ಆದ್ರೆ ಅನೇಕ ಜನರಿಗೆ ಈ ಪ್ರಶಂಸಿಸುವಂತಹ ಗುಣವೇ ಇರೋದಿಲ್ಲ. ಅವರು ಯಾವಾಗಲೂ ಪರಿಶ್ರಮಿಗಳನ್ನ ಒಂದು ಪರಾಮರ್ಶೆಗೆ ಒಳಪಡಿಸೋದು ಅಥವಾ ಪ್ರಶ್ನಿಸುವಂತಹ ಕೆಲಸವನ್ನೇ ಮಾಡ್ತಾ ಇರ್ತಾರೆ. ಉತ್ತಮವಾಗಿ ಕೆಲಸ ಮಾಡಿ ಯಶಸ್ಸನ್ನು ಗಳಿಸಿದಾಗ ಅದನ್ನ ಪ್ರಶಂಸಿಸುವಷ್ಟು ಹೃದಯ ವೈಶಾಲ್ಯತೆಯನ್ನ ಅವರು ಹೊಂದಿರೋದಿಲ್ಲ. ಒಂದು ಸಣ್ಣ ತಪ್ಪಾದ್ರೆ ಅದನ್ನ ಬೊಟ್ಟು ಮಾಡಿ ತೋರಿಸ್ಲಿಕ್ಕೆ ಅವರ ಕೈ ಮೇಲ್ ಬರುತ್ತೆ. ಆದ್ರೆ ಅವರು ಉತ್ತಮವಾಗಿ ಕೆಲಸವನ್ನ ನಿರ್ವಹಿಸಿದಾಗ ಚಪ್ಪಾಳೆ ತಟ್ಟೋದಿಕ್ಕೆ ಅವರಿಗೆ ಕೈ ಬರೋದೇ ಇಲ್ಲ. ಅದರಲ್ಲೂ ಗೃಹಿಣಿಯರಿಗೆ ಮನೆಯಲ್ಲಿ ಈ ಪ್ರಶಂಸೆಯ ಕೊರತೆ ಎದ್ ಕಾಣ್ತಾ ಇರುತ್ತೆ. ಅವರು ಒಂದು ಉತ್ತಮವಾದ ಅಡಿಗೆ ಮಾಡ್ಲಿಕ್ಕೆ ತುಂಬಾ ಸಿದ್ಧತೆ ಮಾಡಿರ್ತಾರೆ, ಗಂಟಾನುಗಟ್ಟಲೆ ಅದಕ್ಕೆ ಪರಿಶ್ರಮವನ್ನ ಹಾಕಿರ್ತಾರೆ. ಅದು ತುಂಬಾ ಚೆನ್ನಾಗಿ ಮೂಡಿ ಬಂದಾಗ ಅದನ್ನ ತಿಂದಂತವರು ಮನೆಯಲ್ಲಿ ಇದು ತುಂಬಾ ಚೆನ್ನಾಗಿದೆ ಅನ್ನೋ ಒಂದು ಪ್ರಶಂಸೆಯ ಮಾತನ್ನ ಆಡೋದಿಲ್ಲ. ಆದ್ರೆ ಸ್ವಲ್ಪ ಉಪ್ಪು ಖಾರ ಕಡಿಮೆ ಇದ್ರೆ ಅದನ್ನ ಹೀಯಾಳಿಸುವ, ಗೇಲಿ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಪ್ರಶಂಸೆ ಅನ್ನೋದು ನಿಜಕ್ಕೂ ಮನುಷ್ಯನಿಗೆ ಅಗತ್ಯವಿರುತ್ತೆ. ಅವನು ತನ್ನ ಕೆಲಸವನ್ನ ಇನ್ನೂ ಉತ್ತಮವಾಗಿ ಮಾಡ್ಬೋದಾಗಿರುತ್ತೆ. ಆದ್ರೆ ವಿನಾಕಾರಣ ಹೊಗಳುವವರ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಯಾಕೆಂದ್ರೆ ಅನೇಕರು ತಮ್ಮ ಕೆಲಸ ಆಗ್ಲಿಕ್ಕೆ ಹೊಗಳಿಕೆಯನ್ನ ಮಾಡ್ತಾರೆ. ಈ ಕುರಿತು ಚಿಂತನೆ ಮಾಡೋಣ, ಮತ್ತೆ ಭೇಟಿಯಾಗೋಣ. ಧನ್ಯವಾದ.